ನೀಲಾಂಜನಂ ಸಮಾಭಾಸಂ ರವಿಪುತ್ರ ಯಮಾಗ್ರಜ ಛಾಯ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರ. ನಮಸ್ಕಾರ ವೀಕ್ಷಕರೇ, drvinutharajesh. So ಇವತ್ತಿನ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ ರಕ್ಷಾ ಬಂಧನ್, ನಾವು rakhihabba ಅಂತ ಇಲ್ಲಿ ಕನ್ನಡದಲ್ಲಿ ಹೇಳ್ತೀವಿ. What is this, how to celebrate this, ಯಾಕೆ ಟೈ ಮಾಡಬೇಕು? ಫಸ್ಟ್ ಆಫ್ ಆಲ್ ರಕ್ಷಾ ಬಂಧನ್ ಅಂತ ಯಾಕೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಅಂದ್ರೆ ಅವರ ಒಂದು ರಕ್ಷಣೆ ಮಾಡುವಂಥವ್ರು. ಇಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಂತ ಯಾವುದೇ ರೀತಿಯಲ್ಲಿ ಇಲ್ಲ. ಆದರೆ ಹೆಣ್ಣು ಮಕ್ಕಳಿಗೆ ಯಾವಾಗಲೂ ಸದಾಕಾಲ ಗಂಡು ಮಕ್ಕಳ ಒಂದು ರಕ್ಷಣೆ ಇರುತ್ತೆ. ಅಂದ್ರೆ ಅವರ ಒಂದು ಅಣ್ಣಂದಿರಿರ್ಬೋದು ಅಥವಾ ತಮ್ಮಂದಿರಿರ್ಬೋದು, ಅವರಿಗೆ ಸದಾಕಾಲ ರಕ್ಷಿಸ್ಲಿ ಅನ್ನೋ ಒಂದು ಉದ್ದೇಶದಿಂದ to protect them, to protect the younger ones ಅನ್ನೋದಕ್ಕೋಸ್ಕರ ನಾವು ಈ ಒಂದು ರಕ್ಷಾಬಂಧನ ಆಚರಣೆಗೆ ತಂದಿರುವಂಥದ್ದು. ಮತ್ತೆ ಯಾವ ರೀತಿ ಇದನ್ನ ಮಾಡುವಂಥದ್ದು ನಿಮಗೆ ಸಿಗತ್ತೆ, ಅಂಗಡಿಗಳಲ್ಲಿ ಆಚೆ ಕಡೆ ಸಿಗತ್ತೆ. ಒಂದು ಟೈ ಮಾಡುವಂಥ ಒಂದು ರಕ್ಷಾಬಂಧನದ ಒಂದು ಇದು ತಗೊಳ್ತೀರಾ, ಏನೋ ಒಂದು ರಾಖಿ ಅಂತ ಹೇಳ್ತೀವಿ, ಅದನ್ನ ಪರ್ಚೇಸ್ ಮಾಡಿ ನೀವು ಅದನ್ನ ಒಂದು ಸ್ವೀಟ್ ತಿನ್ನಿಸಿ ತಿಲಕ ಇಟ್ಟು ನಿಮ್ಮ ಅಣ್ಣಂದರಿಗಿರ್ಬೋದು ಅಥವಾ ತಮ್ಮಂದ್ರಿಗಿರ್ಬೋದು ಆರತಿ ಎತ್ತಿ ಇದನ್ನ ನೀವು ಕಟ್ಟಬೇಕಾಗತ್ತೆ. So you should tie this. ಅವರ ಒಂದು ಕೈಗೆ, ರೈಟ್ ಹ್ಯಾಂಡ್ಗೆ ನೀವು ಇದನ್ನ ಟೈ ಮಾಡಬೇಕು. ಇಲ್ಲಿ ಒಂದು ವಿಶೇಷವಾಗಿರುವಂಥದ್ದು ನಿಮ್ಗೊಂದು ಟ್ವಿಸ್ಟ್ ಕೊಡ್ತೀನಿ. ಯಾವ ಕಲರಿನ ನಾನು ರಕ್ಷಾಬಂಧನ ನನ್ನ ಅಣ್ಣನಿಗೆ, ನನ್ನ ಅಣ್ಣ ಇವಾಗ ಸಿಂಹರಾಶಿ ಇರ್ಬೋದು, ಸಿಂಹರಾಶಿಯವರಿಗೆ ಯಾವ ರೀತಿಯಾದ ಒಂದು ಕಲರ್ ರಕ್ಷಾಬಂಧನ ನೀವು ಚೂಸ್ ಮಾಡಬೇಕು. ಮಿಥುನ ರಾಶಿಯವರಿಗೆ ಯಾವ ರೀತಿಯಾದ ಬಣ್ಣದ ರಕ್ಷಾಬಂಧನ ಅಂದ್ರೆ ರಾಖಿನ ನೀವು ಚೂಸ್ ಮಾಡಬೇಕು. ಸೊ ರಕ್ಷಾಬಂಧನ್ ಯೂಶಲಿ ಮಾಡುವಂಥದ್ದು rakhihabba ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಆಚರಿಸ್ತೀವಿ. ನಿಮ್ಮ ಅಣ್ಣ ಅಥವಾ ತಮ್ಮ ಅಂದ್ರೆ ನೀವು ಕಟ್ಟುತ್ತಾ ಇರುವಂತಹ ವ್ಯಕ್ತಿ ಮೇಷರಾಶಿಯವರಾಗಿದ್ರೆ, ಮೇಷರಾಶಿಗೆ ಕುಜ ಅಧಿಪತಿ ಆಗತ್ತೆ. ಸೊ ಕುಜನಿಗೆ ನೀವು ಕಟ್ಟಬೇಕಾಗಿರುವಂಥದ್ದು ಅಂದ್ರೆ ಆ ಅಧಿಪತ್ಯದಲ್ಲಿ ಹುಟ್ಟಿರೋ ಅಂಥವ್ರು, ಮೇಷರಾಶಿಯಲ್ಲಿ ಹುಟ್ಟಿರೋ ಅಂಥವ್ರು, those who have born in Mesha, Aries ಸೈನಲ್ಲಿ, ಏರೀಸ್ನಲ್ಲಿ ಹುಟ್ಟಿರೋಂಥವ್ರಾಗಿದ್ರೆ tie them the red rakhi. Red colour ಹೆಚ್ಚಾಗಿ ಇರಬೇಕು, ಆ ರಾಖಿಯಲ್ಲಿ ಕೆಂಪು ಬಣ್ಣ ಹೆಚ್ಚಾಗಿ ಇರಬೇಕು. ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರು, ಟಾರಸ್ ಸೈನ್ನಲ್ಲಿ ಹುಟ್ಟಿರುವಂಥವ್ರಾಗಿದ್ರೆ ಟೈ ದೆಮ್, ಅದಕ್ಕೆ ಅಧಿಪತ್ಯ ಬಂದು ಶುಕ್ರ ಬರುತ್ತೆ. ಟಾರಸ್ಗೆ ಅಧಿಪತ್ಯ, ಟಾರಸ್ ಸೈನ್ಗೆ ruling planet is, ruling lord is Venus. So ಟಾರಸ್ಗೆ ನೀವು ಕಟ್ಟಬೇಕಾಗಿರುವಂಥದ್ದು ಬ್ಲೂ ಕಲರ್, ಬ್ಲೂ ರಾಖಿನ ನೀವು ಕಟ್ಟಿ. ನಂತರ ಮಿಥುನ ರಾಶಿಯವರಿಗೆ Gemini, ruling lord for Gemini is Mercury. So ನೀವು ಅವರಿಗೆ ಅಂದರೆ ನಿಮ್ಮ ಅಣ್ಣಂದ್ರಿಗೆ ಅಥವಾ ತಮ್ಮಂದ್ರಿಗೆ ಗ್ರೀನ್ ಕಲರ್, ಹಸಿರು ಬಣ್ಣದ ರಾಖಿನ ನೀವು ಕಟ್ಟಿ. ಅದರಿಂದ ನಿಮಗೆ ಲಾಜಿಕಲ್ ಪವರ್ಸ್, ಅವ್ರ ಕಡೆಯಿಂದ ನಿಮಗೆ ತುಂಬ ಪ್ರೊಟೆಕ್ಷನ್ ಸಿಗುತ್ತೆ. ನೆಕ್ಸ್ಟು ಕರ್ಕಾಟಕ ರಾಶಿಯವರಿಗೆ ruling lord is moon. So ನೀವು ಅವರಿಗೆ ಬಿಳಿ ಬಣ್ಣದ ರಾಖಿ, Cancer sign white rakhi, white colour ರಾಖಿನ ನೀವು ಕಟ್ಟಬೇಕು. ಅದರಿಂದ ನಿಮಗೆ ಅವರಿಗೆ ಈವನ್ ಕಟ್ಟೋವರೆಗೂ ಕೂಡ, ಅಂದರೆ ನೀವು ಕಟ್ತಾ ಇರೋವಂಥದ್ದು ಸೊ ಯಾವ ರೀತಿ ಇರುತ್ತೆ ಅಂತಂದರೆ, ನೀವು ಅವರಿಗೆ ಅನುಕೂಲ ಆಗುವಂತಹ ಕಲರಲ್ಲಿ ಕಟ್ಟಿದರೆ ಅವ್ರಿಗೆ ನಿಮಗೂ ಕೂಡ ಪ್ರೊಟೆಕ್ಷನ್ನು, ಅವರಿಗೂ ಕೂಡ ಆ ಬಣ್ಣದ ಒಂದು ದಾರ ತುಂಬಾನೇ ಪ್ರೊಟೆಕ್ಷನ್ ಕೊಡುತ್ತೆ. ಅವರಿಗೆ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಅದು ದೂರ ಆಗುತ್ತೆ. ಸೊ ನಾನು ನಿಮ್ಗೆ ಕೊಡ್ತಾ ಇರೋವಂಥದ್ದು ಎರಡು ರೀತಿಯಾದ ಒಂದು ಬೆನಿಫಿಟ್ ಸಿಗುತ್ತೆ ನಿಮಗೆ. ನಂತರ ಸಿಂಹರಾಶಿಯವರಿಗೆ ಅದು ಕೂಡ ಅಧಿಪತ್ಯ ಬಂದು ಸೂರ್ಯನಾಗುತ್ತಾನೆ. So Leo sign, the ruling lord is sun and you need to tie yellow colour ಥ್ರೆಡ್ಡಿನ ಒಂದು ರಾಖಿನ ನೀವು ಕಟ್ಟಬೇಕಾಗತ್ತೆ. ಮತ್ತು ಕನ್ಯಾ ರಾಶಿಯವರಿಗೆ ruling lord is also Mercury, that is Virgo. ಅವರಿಗೆ ರೂಲಿಂಗ್ ಲಾರ್ಡ್ ಮರ್ಕ್ಯುರಿ ಆಗ್ತಾರೆ. ಮತ್ತು ಇಂಥವ್ರಿಗೆ ನೀವು ಕಟ್ಟಬೇಕಾಗಿರೋಂಥ ಡಾರ್ಕ್ ಗ್ರೀನ್ ಕಲರ್ನ ನೀವು ಕಟ್ಟಬಹುದು. ನೀವು ಸಿಲ್ವರ್ ಅಥವಾ ಗೋಲ್ಡ್ ರಾಖಿ ಕೂಡ ಕಟ್ಟಬಹುದು. ಅದರಲ್ಲಿ ಹೆಚ್ಚಾಗಿ ಈ ಬಣ್ಣ ಆ್ಯಡ್ ಆಗಿರಲಿ. It should not be like you need to select that kind of rakhi where this colors which I am mentioning for those people, like for moon, for ruling lord moon or for ruling lord Mercury. So which color I am is ಇದು ನಿಮಗೆ ಹೇಳ್ತಾ ಇದ್ದೀನಲ್ಲ, ಈ ಕಲರ್ನ ನೀವು ಹಾಕಿ ಅಂತ. So suggested color, you please select that and take that kind of rakhi. In case if you are purchasing silver or gold, ಅದಕ್ಕೂ ಕೂಡ ಹೆಚ್ಚಾಗಿ ಈ ಬಣ್ಣ ಮಿಕ್ಸ್ ಆಗಿರುವಂತಹದ್ದು ಇದ್ದು ತೆಗೆದು ನೀವು ಅದನ್ನು ಕಟ್ಟುವಂಥ ವ್ಯವಸ್ಥೆ ಮಾಡ್ಕೋಬೋದು. So the next one is Tula Rashi, that is Libra. So for Libra, ruling lord is also again Venus. So ಇವರಿಗೆ ನೀವು ಆದಷ್ಟು ಪಿಂಕ್ ಕಲರ್ ಇರುವಂತಹ ರಾಖಿನ ನೀವು ಕಟ್ಟಬೇಕು. Next is Scorpio. Scorpio is ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅವರಿಗೆ ಕೂಡ ರೂಲಿಂಗ್ ಲಾರ್ಡ್ is Mars, ಕುಜ ಅಧಿಪತ್ಯದಲ್ಲಿ ಇದಾಗ್ತಾನೆ. ಇದರಲ್ಲೂ ಕೂಡ ನೀವು ಡಾರ್ಕ್ ರೆಡ್ ಅಥವಾ ಮರೂನ್ ಈ ಕಲರಿನ ರಾಖಿನ ನೀವು ಕಟ್ಟಬಹುದು. ನಂತರ ಧನಸ್ಸು ರಾಶಿ ಸೆಗೆಟೇರಿಯಸ್, ಇದರ ಒಂದು ರೂಲಿಂಗ್ ಲಾರ್ಡ್ is Guru, Brihaspati ಅಂತ ಹೇಳ್ತೀವಿ, ಗುರು. ಸೊ ಈ ಒಂದು ರಾಶಿಯಲ್ಲಿ ಹುಟ್ಟಿರೋಂಥವ್ರಿಗೆ ನೀವು ಯೆಲ್ಲೋ ಕಲರ್ ದಾರದ ರಾಖಿನ ನೀವು ಕಟ್ಟಬೇಕು, ಅಥವಾ ಯೆಲ್ಲೋ ಬಣ್ಣ, yellow colour should have more in that rakhi. It should consist of more yellow color in that. So the next one is Makara Rashi, Capricorn. So Makara ರಾಶಿಯವರಿಗೆ ruling lord is Shanidev. So ಶನಿದೇವ್ಗೆ ನೀವು ಆದಷ್ಟು ಕಲರ್ ಬಂದು ಬ್ಲೂ ಕಲರ್, ಅಂದರೆ ಮಕರ ರಾಶಿಯಲ್ಲಿ ಹುಟ್ಟಿರೋವಂಥವ್ರಿಗೆ ನೀವು ಕಟ್ತಾ ಇದ್ರೆ ರಾಖಿ, ಸೊ ನೀವು ಬ್ಲೂ ಕಲರ್ ರಾಖಿನ ಚೂಸ್ ಮಾಡ್ಕೋಬೇಕು. ಅದೇ ರೀತಿ ಕುಂಭರಾಶಿಯಲ್ಲಿ ಹುಟ್ಟಿರೋವಂಥವ್ರಿಗೆ ನೀವು ಚೂಸ್ ಮಾಡ್ಕೊಬೇಕಾಗಿರುವಂಥದ್ದು ಕೂಡ ಅಗೇನ್ ಬ್ಲೂ ಕಲರ್, ಇದಕ್ಕೂ ಕೂಡ ಬ್ಲೂ ಬರುತ್ತೆ. ಡಾರ್ಕ್ ಬ್ಲೂ ಇದ್ದಷ್ಟು ತುಂಬ ಒಳ್ಳೆಯದು. ಕುಂಭರಾಶಿ is Aquarius. Aquarius sign, whoever is born in Aquarius, for whom you are tying it, not for your, ಈಗ ನೀವು ಕಟ್ತಾ ಇದ್ರೆ ನಿಮ್ಮ ರಾಶಿ ಯಾವುದಿದೆ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ನೀವು ಕಟ್ತಾ ಇರುವಂತಹ ನಿಮ್ಮ ಅಣ್ಣ ಅಥವಾ ತಮ್ಮಂದ್ರಿಗೆ ಯಾವ ರಾಶಿಯವರಾಗಿರ್ತಾರೆ ಆ ಬಣ್ಣದ ನೀವು ಕಟ್ಟಿದಾಗ that will protect you. So it is not that you have to select your rashi. It is that to whom you are tying, check which rashi is that they are born with. Okay, so the next one is Meena Rashi, Pisces. So for the Pisces moon sign, the ruling lord again is Guru, that is Brihaspati. So ಮೀನರಾಶಿಯವ್ರಿಗೂ ruling lord ಗುರು ಆಗ್ತಾರೆ, ಅಂದರೆ ಅಧಿಪತ್ಯ ಗುರು ಆಗುತ್ತೆ. ಸೊ ಮೀನರಾಶಿಯವ್ರಿಗೆ ನೀವು ಕಟ್ಟಬೇಕಾಗಿರುವಂಥದ್ದು ಎಲ್ಲೋ, ಅಗೈನ್ ಇದು ಕೂಡ ಎಲ್ಲೋ ಕಲರ್ ಕಟ್ಟೋದ್ರಿಂದ ಅವರಿಗೂ ತುಂಬಾ ಪ್ರೊಟೆಕ್ಷನ್ ಸಿಗುತ್ತೆ ಹಾಗೂ ನಿಮಗೂ ಕೂಡ ಅದರಿಂದ ಒಳ್ಳೆ ಪ್ರೊಟೆಕ್ಷನ್ ಸಿಗುತ್ತೆ. ಸೊ ಇದು ಬಂದು ನೀವು ಯಾವ ಬಣ್ಣನ ಚೂಸ್ ಮಾಡಬೇಕು, ಯಾವ ರಾಶಿಯಲ್ಲಿ ಹುಟ್ಟಿರೋ ಅಂಥವ್ರಿಗೆ ನೀವು ಯಾವ ಬಣ್ಣನ ಚೂಸ್ ಮಾಡಿ ನೀವು ಕಟ್ಟಬೇಕು, ಅಂದರೆ ಸೆಲೆಕ್ಟ್ ಮಾಡಿ ನೀವು ಕಟ್ಟಬೇಕು ಅನ್ನೋದ್ರ ಬಗ್ಗೆ ನಾನು ಇಷ್ಟೊತ್ತನಕ ಹೇಳಿರುವಂಥದ್ದು. ಈಗ ನೆಕ್ಸ್ಟ್ ನಾನು ನಿಮಗೆ ಹೇಳಿದೆ ಆಲ್ರೆಡಿ, ನಾನೊಂದು ಮಂತ್ರ ಕೊಡ್ತೀನಿ. ಆ ಮಂತ್ರನ ನೀವು ಪಠನೆ ಮಾಡ್ತಾ ನೀವು ರಾಖಿನ ಕಟ್ಟಬೇಕು. ಸೊ ನಿಮ್ಮ ಪ್ರತೀತಿಯಲ್ಲಿ, ನಮ್ಮ ಹಿಂದೂಯಿಸಮಲ್ಲಿ ಹಾಗೂ ವೇದಿಕ್ ಅಸ್ಟ್ರಾಲಜಿಯಲ್ಲಿ ಎಲ್ಲನೂ ನಾನು ನಿಮಗೆ ಮಿಕ್ಸ್ ಮಾಡಿ ನಾನು ಕೊಡ್ತಿರುವಂತಹ ರೆಮಿಡೀಸ್ ಇದು, ಮತ್ತು ಕೊಟ್ಟಿರುವಂತಹ ಕಲರ್ಸು ಕೂಡ ನಮ್ಮ ಹಿಂದೂ ವೇದಿಕ್ ಅಸ್ಟ್ರಾಲಜಿಯಲ್ಲಿ ಯಾವ ರೀತಿಯಲ್ಲಿ ಅದು ಯಾವ ಬಣ್ಣ ಯಾರಿಗೆ ಹೊಂದಾಣಿಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನೋಡಿ ನಾನು ನಿಮಗೆ ಹೇಳ್ತಿರೋವಂಥದ್ದು. ಖಂಡಿತ ಈ ವಿಡಿಯೋ ನಿಮಗೆ ಶೇರ್ ಆಗುತ್ತೆ, ಇದು ಏನು ಲೈಕ್ ಆಗುತ್ತೆ ಅಂತ ಅನ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಹಾಗೂ ಖಂಡಿತ ನಿಮ್ಮ ಫ್ರೆಂಡ್ಸ್ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡಿ. So the last part of the program which I am giving you is the mantra. So ತುಂಬ ಇಂಪಾರ್ಟೆಂಟು, ಬರೆದಿಟ್ಕೊಳ್ಳಿ ಈ ಮಂತ್ರನ, ಮತ್ತು ನಾನು ಹೇಳಿರುವಂಥ ಕಲರ್ಸು ಕೂಡ ಬರೆದಿಟ್ಕೊಂಡು ಆದಷ್ಟು ಬೇಗ ಪರ್ಚೇಸ್ ಮಾಡಿ. ನಾಳೆ ನೀವು ಇದನ್ನು ಖಂಡಿತ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಆ್ಯಂಡ್ the mantra is ಏನಾ ಬಾಧೋ ಬಾಲಿಹಿ ರಾಜ ದಾನವೇಂದ್ರೋ ಮಹಾಬಲಃ ತೇನ ತ್ವಾಂಬಿಬಾಧನಾಮಿ ರಕ್ಷೋ ಮಾಚಲ ಮಾಚಲ. ಇನ್ನೊಂದ್ಸಲ ಹೇಳ್ತೀನಿ, I will repeat again. ಏನೋ ಬಾಧೋ ಬಾಲಿ ರಾಜದಾನವೇಂದ್ರೋ ಮಹಾಬಲ ತೇನ ತ್ವಾಂಬಿಬಾಧನಾಮಿ ರಕ್ಷೋ ಮಾಚಲ ಮಾಚಲ. ಸೊ ನಾವು ಕೇಳ್ಕೊಳ್ತಾ ಇದ್ದೀವಿ, ನನ್ನನ್ನು ರಕ್ಷಣೆ ಮಾಡು, ನನಗೆ ರಾಖಿ ಕಟ್ತಾ ಇದ್ದೀನಿ, ಇದರಿಂದ ನನ್ನ ನೀನು ಬರೋಂತಹ ಎಲ್ಲ ಬಾಧೆಗಳಿಂದ ನನ್ನನ್ನು ರಕ್ಷಣೆ ಮಾಡು ಅಂತ ನಾವು ಕೇಳ್ಕೊಳ್ತಾ ಇರೋಂತಹ ಒಂದು ಈ ಮಂತ್ರದ ತಾತ್ಪರ್ಯ ಆಗುತ್ತೆ. ಸೊ ಇದನ್ನು ಖಂಡಿತ ಆಚರಿಸಿ. ರಕ್ಷಾಬಂಧನದಿಂದ ನಿಮಗೂ ಎಲ್ಲ ರೀತಿಯಾದ ಆ ದೇವರು ರಕ್ಷಣೆ ಕೊಡಲಿ. ಈ ಒಂದು ರಕ್ಷಾಬಂಧನದಿಂದ ನಿಮಗೂ ಎಲ್ಲ ಸಕಲ ರಕ್ಷಣೆ, ಸಕಲ ಸೌಕರ್ಯ ಎಲ್ಲನೂ ಸಿಗಲಿ. ನಿಮ್ಮ ಅಣ್ಣ ತಮ್ಮಂದ್ರಿಂದ ಒಳ್ಳೆ ರೀತಿಯಾದ ಒಂದು ಬಾಂಧವ್ಯ ಬೆಳೀಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ನಾನು ಮುಗಿಸ್ತಿದ್ದೀನಿ. ಹಾಗೂ ಇದೇ ರಕ್ಷಾಬಂಧನ ಅಂದರೆ ಇದೇ ಹುಣ್ಣಿಮೆಯ ದಿನ ಗಾಯತ್ರಿ ಜಯಂತಿ ಕೂಡ ಇದೆ. ಸೊ ಯಾರೆಲ್ಲ ಗಾಯತ್ರಿ ಜಯಂತಿನ ಆಚರಿಸ್ಬೇಕಂತಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಹೃತ್ಪೂರ್ವಕ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸುವಂಥ ಸಮಯ ಬಂದಿದೆ. ನಮಸ್ಕಾರ.